ಅನಿತಾಗೆ ಕಾಂಗ್ರೆಸ್ ಏಜೆಂಟ್ ಉಪನಿಬಂಧಕಿ ಅನಿತಾಗೆ ಕಾಂಗ್ರೆಸ್ ದಲ್ಲಾಳಿಯಂತೆ ವರ್ತಿಸುತ್ತಿರುವ ಉಪನಿಬಂಧಕರಿಗೆ, ಬಿಜೆಪಿ ಕಾರ್ಯಕರ್ತರನ್ನು ಹತ್ತಿಕ್ಕುತ್ತಿರುವ ಉಪನಿಬಂಧಕರಿಗೆ, ಸುಪ್ರೀಂ ಕೋರ್ಟ್ನ ಆದೇಶವನ್ನು ಉಲ್ಲಂಘಿಸಿ ಆದೇಶ ನೀಡುತ್ತಿರುವ ಉಪನಿಬಂಧಕರಿಗೆ ಅಯ್ಯಯ್ಯೋ ಅಯ್ಯಯ್ಯೋ ನ್ಯಾಯಕ್ಕೆ ಅಯ್ಯಯ್ಯೋ ನ್ಯಾಯಕ್ಕೆ. ಕೂತ್ಕೊಳ್ರವ, ಕೂತ್ಕೊಳ್ರವ, ಕೂತ್ಕೊಳ್ಳಿ ಎಲ್ಲ ರೋಡ್. ಕೂತ್ಕೊಳ್ರಿ. ಅಯ್ಯಯ್ಯೋ, ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಆದೇಶ ನೀಡುತ್ತಿರುವ ಉಪನಿಬಂಧಕಿ ಅನಿತಾಗೆ, ಕಾಂಗ್ರೆಸ್ನ ಕೈಗೊಂಬೆಯಂತೆ ವರ್ತನೆ ಮಾಡುತ್ತಿರುವ ಉಪನಿಬಂಧಕಿ ಅನಿತಾಗೆ, ಕಾಂಗ್ರೆಸ್ನ ಏಜೆಂಟರಂತೆ ವರ್ತನೆ ಮಾಡುತ್ತಿರುವ ಉಪನಿಬಂಧಕರು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿಗೆ
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಕಾರ್ಯಕರ್ತರನ್ನು ಹತ್ತಿಕ್ಕಲು ಷಡ್ಯಂತ್ರ ರೂಪಿಸಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿಗೆ
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, ಬಡವರ ವಿರೋಧಿ ಚಲುವರಾಯ ಸ್ವಾಮಿಗೆ ಹಾಲು ಉತ್ಪಾದಕರ ವಿರೋಧಿ ಚಲುವರಾಯ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ನಿಷ್ಠಾವಂತರಿಗೆ ರೈತ ಪರ ಕೆಲಸ ಮಾಡುವವರಿಗೆ ಹಾಲು ಉತ್ಪಾದಕರ ಪರ ಕೆಲಸ ಮಾಡುವವರಿಗೆ
ಅನ್ಯಾಯ. ಧಿಕ್ಕಾರ, ಧಿಕ್ಕಾರ. ಅನ್ಯಾಯ. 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 ಅನ್ಯಾಯ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಕಿ ಮಂಡ್ಯ ಜಿಲ್ಲಾ ಸಹಕಾರ ಅಧಿಕಾರಿ ಎಆರ್ಗೆ ಮಂಡ್ಯ ಜಿಲ್ಲಾ ಸಹಕಾರ ಅಧಿಕಾರಿ ಎಆರ್ಗೆ ಎಆರ್ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ ಕಾಂಗ್ರೆಸ್.
ಕ್ಯಾಮ್ರಾ ತಗೋಬಪ್ಪ ನೀನು. ಮೂರು ತಿಂಗಳಪ್ಪ.
ಉಪನಿಬಂಧಕ ಅನಿತಾಗೆ, ರೈತ ವಿರೋಧಿ ಚಲುವರಾಯ ಸ್ವಾಮಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರ ರೈತ ವಿರೋಧಿ ನಡೆಗೆ, ಹಾಲು ಉತ್ಪಾದಕರಿಗೆ ಅನ್ಯಾಯ ಮಾಡುತ್ತಿರುವ ಉಸ್ತುವಾರಿ ಸಚಿವರಿಗೆ, ರೈತ ಪರ ಕೆಲಸ ಮಾಡುತ್ತಿರುವವರನ್ನು ಹತ್ತಿಕ್ಕಲು ಹವಣಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ನ ಏಜೆಂಟರಂತೆ ವರ್ತನೆ ಮಾಡುತ್ತಿರುವ ಉಪ ನಿಬಂಧಕ ಅನಿತಾರವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ನಿಷ್ಠಾವಂತರಿಗೆ, ನ್ಯಾಯಪರ ಕೆಲಸ ಮಾಡುವವರಿಗೆ, ಜನಪರ ಕೆಲಸ ಮಾಡುವವರಿಗೆ, ಹಾಲು ಉತ್ಪಾದಕರ ಪರ ಕೆಲಸ ಮಾಡುವವರಿಗೆ, ರೈತ ಪರ ಕೆಲಸ ಮಾಡುವವರಿಗೆ, ರೈತ ಮಹಿಳೆಯ ಪರ ಕೆಲಸ ಮಾಡುವವರಿಗೆ.
ಲಾಯರ್ನ ಕರ್ಕೊಂಡೋಗಿ ಇವ್ರನ್ನ ವಕಾಲತ್ ಕೊಡಬೇಕು ಅಂತೇಳಿ ಬಂದಂತ ಸಂದರ್ಭದಲ್ಲಿ ವಕಾಲತ್ತು ಈಸ್ಕೊಳ್ಳೋದಕ್ಕೆ ಕಡೆ ದಿವಸ ಆಗೋಗಿದೆ ಅಂತೇಳಿ ಇವರೇ ಗಡಿಗಳನ್ನ ದಿನಾಂಕಗಳನ್ನ ಗುರುತು ಮಾಡಿಕೊಂಡು ಇವ್ರ ಹತ್ರ ವಕಾಲತ್ತು ಇಸ್ಕೊಳ್ಳದೆ ಇವತ್ತು ಏಕ ಏಕಪಕ್ಷೀಯವಾಗಿ ಇವತ್ತು ಆದೇಶವನ್ನ ಬರೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಇವರ ದುಸ್ಸಾಹಸ ಯಾವ ರೀತಿ ಇದೆ ಅಂತೇಳಿ ಈ ಕಾಂಗ್ರೆಸ್ನ ಸರ್ಕಾರದ ಕುಮ್ಮಕ್ಕಿನಿಂದ ಇವತ್ತು ಅಧಿಕಾರಿಗಳು ಕೂಡ ಸಾರ್ವಜನಿಕರು ವಿರುದ್ಧವಾಗಿದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇದು ಎಲ್ಲಾ ಹಂತದಲ್ಲಿ ನಡೀತಾ ಇರುವಂತದ್ದು. ಜನರಿಂದ ಜನಾದೇಶದಿಂದ ಆಯ್ಕೆಯಾಗಿ ಬಂದಂತ ಎಲ್ಲಾ ಬಾಡಿಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ನಿರ್ದೇಶಕರುಗಳು ಪ್ರತಿನಿಧಿಗಳು ಇರಬಾರ್ದು ಅಂತೇಳಿ ಈ ಕಾಂಗ್ರೆಸ್ ಸರ್ಕಾರ ಏನಾರು ಮಾಡಿ ಈ ಬಾಡಿಗಳ ಮೇಲೆ ಹಿಡಿತವನ್ನ ಸಾಧಿಸಬೇಕು, ಅದ್ರ ಮುಖಾಂತರ ಅವರ ಬೊಕ್ಸವನ್ನ ತುಂಬಿಸ್ಕೊಬೇಕು ಅಂತೇಳಿ ಇವತ್ತು ಹೊರಟಿರುವಂತದ್ದು ನಿಜವಾಗ್ಲೂ ಇವತ್ತು ಖಂಡನೀಯ. ಇವ್ರು ಇದ್ರ ನ್ಯಾಯ ಸಿಗೋರು ತನಕ ನಾವ್ ಯಾರು ಇಲ್ಲಿ ಸೇರಿದೀವಿ, ಇವ್ರು ಯಾರು ಎದ್ದು ಹೋಗೋದಿಲ್ಲ. ನಾವೆಲ್ಲರೂ ಇಲ್ಲಿ ಕೂತು ಪರವಾಗಿ ನ್ಯಾಯವನ್ನ ಕೇಳುವಂಥದ್ನ, ಸಂವಿಧಾನ ಉಳಿಸುವಂಥದ್ನ, ಈ ಕಾನೂನು ವ್ಯವಸ್ಥೆಯನ್ನು ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡ್ತೀವಿ. ಕುಮಾರಿ ರೂಪರವರಿಗೆ ನ್ಯಾಯ ದೊರಕೋವರೆಗೂ, ಮಂಡ್ಯ ಜಿಲ್ಲೆಯ ರೈತ ಉತ್ಪಾದಕರ ನ್ಯಾಯ ದೊರಕೋವರೆಗೂ ನಾವು ಇಲ್ಲಿಂದ ಕದಲಿದಿಲ್ಲ ಅಂತೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳೋದಕ್ಕೆ ಬಯಸ್ತೇವೆ. ಯಾವ ರೀತಿಯ ಆಡಳಿತವನ್ನ, ಆಡಳಿತಾಧಿಕಾರಿಗಳನ್ನ, ಅಧಿಕಾರಿ ವೃಂದದವ್ರನ್ನ ಕೈಗೊಂಬೆಯಾಗಿ ಇಟ್ಕೊಂಡು ಚುನಾವಣೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗ್ಲಿಲ್ಲೋ ಅಂತ ಚುನಾವಣೆಗಳಲ್ಲೆಲ್ಲ ಅವ್ರ ಪರವಾಗಿ ತೀರ್ಪು ಮಾಡ್ಕೊಳ್ಳೋದಕ್ಕೋಸ್ಕರ, ಅವ್ರ ಪರವಾದಂತ ಬಾಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಜನಾದೇಶದ ವಿರುದ್ಧವಾಗಿ ಏನು ಇಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮನ್ಮೂಲ್ನ ಬೋರ್ಡ್ ರಚನೆ ಆಗಿತ್ತು, ಅದನ್ನ ತೆಗಿಬೇಕು ಅಂತ ಹೇಳಿ ಒಂದು ವರ್ಷದಿಂದ ಸತತವಾಗಿ ಷಡ್ಯಂತ್ರಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಹೂಡ್ಕೊಂಡು ಬಂದಿದೆ. ಅದೇ ರೀತಿ ಇವತ್ತು ಮ- ಮ- ನಮ್ಮ ಡೈರಿ ಸಗ- ಡೈರಿ ಪ್ರತಿನಿಧಿಗಳ, ಊರಿನ ಡೈರಿಗಳ ಪ್ರತಿನಿಧಿಗಳ ಪರವಾಗಿ ಆಯ್ಕೆ ಆದಂತ ಮೊದಲು ನಲಿಗೆರೆ ಬಾಲೂರವ್ರನ್ನ ಅವ್ರನ್ನ ವಜಾ ಮಾಡಿ ಇವತ್ತು ಕಾಂಗ್ರೆಸ್ನ ನಾಮಿನಿ ಲಕ್ಷ್ಮೀನಾರಾಯಣನ್ನ ಇವತ್ತು ಮನ್ಮುಲ್ನ ನಿರ್ದೇಶಕರಾಗಿ ಈಗಾಗಲೇ ಕೂರಿಸಿದ್ದಾರೆ. ಇದು ಈ ಕಾಂಗ್ರೆಸ್ ಸರ್ಕಾರದ ದ- ಷಡ್ಯಂತ್ರ. ಅದೇ ರೀತಿ ಎರಡನೇ ಉದಾಹರಣೆಯಾಗಿ ಇವತ್ತು ನಮ್ಮ ಬಿಜೆಪಿ ಪಕ್ಷದಿಂದ ಗೆದ್ದಂತ ಶ್ರೀಮತಿ ರೂಪಾರವರು, ಕುಮಾರಿ ರೂಪಾರವರು, ಇವತ್ತು ಮದ್ದೂರಿನಿಂದ ಗೆದ್ದಂತ ರೂಪಾರವರು ನಿರ್ದೇಶಕರಾಗಿ ನಾಲ್ಕೂವರೆ ನಾಲ್ಕು ಮುಕ್ಕಾಲು ವರ್ಷಗಳು ಸುಮಾರು ಸತತವಾಗಿ ನಮ್ಮ ರೈತರ ಪರವಾಗಿ, ಹಾಲು ಉತ್ಪಾದಕರ ಪರವಾಗಿ ಒಳ್ಳೆಯ ಸೇವೆಯನ್ನ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ಅವರು ಮೊದಲು ಡೈರಿಯ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಯಾವುದೋ ಹಳೆ ಪುರಾವೆಯನ್ನ ತೆಗೆದು ನ್ಯಾಯಬದ್ಧವಾಗಿ ಮಾಡಿದಂತ ಕೆಲಸವನ್ನ ಅದು ಸ- ತಪ್ಪು ಅಂತ ಹೇಳಿ ಇವತ್ತು ಇದೇ ಕಾಂಗ್ರೆಸ್ನ ಹಿಡಿತದಲ್ಲಿರುವ ಡಿ ಸಿ ಸಿ ಬ್ಯಾಂಕ್ನವರ ಜೊತೆಗೂಡಿಕೊಂಡು ಇವತ್ತು ಅವ್ರ ಪರವಾಗಿ ಸುಳ್ಳು ಸಾಕ್ಷಿಯನ್ನ ಹುಟ್ಟಾಕೊಂಡು ಇವತ್ತು ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ಎ ಆರ್ ಅವರು ಇವತ್ತು ಹನ್ನೊಂದು ಗಂಟೆಗೆ ಬಂದು ಇನ್ ಕೆಲವೇ ಹತ್ತು ಗಂಟೆ ಹತ್- ಹತ್ತು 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 ನಿಮಿಷದಲ್ಲಿ ಬಂದು ಇವತ್ತು ಆದೇಶವನ್ನು ಹೊರಡಿಸಕ್ ರೆಡಿ ಇದ್ದಾರೆ. ಈ ಅಧಿಕಾರಿಗಳ ದಬ್ಬಾಳಿಕೆ ಇವತ್ತು ಅವರ ಇದು ವರ್ತನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇದೇ ಪ್ರಕರಣ ಒಂದು ಬಾರಿ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ನಲ್ಲಿ ಇವರು ಸರ್ಕಾರದವರು ಅವರ ಕುಮ್ಮಕ್ನಿಂದ ಸರ್ಕಾರದ ಪರವಾಗಿ ಆಗಿದ್ರು ಕೂಡ ಇದು ಸುಪ್ರೀಂ ಕೋರ್ಟ್ ನಲ್ಲಿ ಹೋಗಿ ಸ್ಟೇ ತಗೊಂಡ್ ಬಂದಿದ್ದಾರೆ. ಸ್ಟೇ ಬಂದು ಇವ್ರನ್ನ ವಜಾ ಮಾಡೋಂಗಿಲ್ಲ, ನ್ಯಾಯಬದ್ಧವಾಗಿ ಇವತ್ತು ನೋಡ್ತಾ ಇತ್ತು ಅಂತ ಹೇಳಿದ್ರೆ ರೂಪಾರವರು ಡೈರೆಕ್ಟರ್ ಆಗಿ ನಿರ್ದೇಶಕರಾಗಿ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇವಾಗಲೇ ಹೇಳಿದೆ. ಮುಂದಿನ ದಿವಸಗಳಲ್ಲಿ ಆದೇಶ ಕೂಡ ಇವ್ರ ಪರವಾಗಿ ಬರ್ತದೆ. ಆದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಈ ಪ್ರಕರಣ ಇದ್ರೂ ಕೂಡ ಇಲ್ಲಿ ಎ ಆರ್ ಇವ್ರನ್ನ ವಜಾ ಮಾಡಬೇಕು, ಅದೇ ಕೇಸ್ನಲ್ಲಿ ವಜಾ ಮಾಡಬೇಕು ಅಂತೇಳಿ ಇಲ್ಲಿಯ ಸಿಗ- ಇಲ್ಲಿಯ ಇಲ್ಲಿಯ ಸ್ಥಳೀಯ ಸಚಿವರು, ಸ್ಥಳೀಯ ಕಾಂಗ್ರೆಸ್ನ ಶಾಸಕರ ಒತ್ತಡಕ್ಕೆ ಮಣಿದು ಇವತ್ತು ಅವ್ರ ಕುರ್ಚಿ ಭದ್ರ ಮಾಡ್ಕೊಳ್ಳೋದಕ್ಕೋಸ್ಕರ, ಅವರ ಅವ್ಯವಹಾರಗಳನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಅವರ ಕುಮ್ಮಕ್ಕಿನ ಕುಮ್ಮಕ್ಕಿನ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಇದ್ರೂ ಕೂಡ ಅದ್ರ ವಿರುದ್ಧವಾಗಿ ಇವತ್ತು ಇವ್ರ ಮೇಲೆ ಒಂದು ದಾಖಲೆಯನ್ನ ಸೃಷ್ಟಿ ಮಾಡಿ ಇವತ್ತು ಇವ್ರನ್ನ ವಜಾ ಮಾಡೋದಕ್ಕೆ ಇವತ್ತು ಆದೇಶ ಬರೆಯೋದಕ್ಕೆ ಇವತ್ತು ಹನ್ನೊಂದು ಗಂಟೆಗೆ ಕೂರ್ತಾ ಇದ್ದಾರೆ. ಇದು ಯಾವ ರೀತಿ ಇವರ ದುಸ್- ದುಸ್ಸಾಹಸ ಅಂತ ಹೇಳಿದ್ರೆ, ಈಗ ನಿನ್ನೆ ವಕಾಲತ್ತು ಕೊಡೋದಕ್ಕೆ ಲಾಯರ್ ಕೂಡ ಬಂದಿದ್ರು ಕೂಡ ಆ ವಕಾಲತ್ನು ಕೂಡ ಸ್ವೀಕರಿಸ್ದೆ. ಇವ್ರಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಐದ್ ಈ ಇಪ್ಪತ್ತೊಂಬತ್ತು ಐದು ಇವ್ರಿಗೆ ನೋಟಿಸ್ ಹೋಗ್ತದೆ. ಈ ಇಪ್ಪತ್ತೊಂಬತ್ತರೊಳಗಡೆ ಇವರು ಬನ್ನಿ ಅಂತ ಹೇಳ್ತಾರೆ. ಆದ್ರೆ ನೋಟಿಸ್ ಇವತ್ತು ಇವ್ರಿಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.